ಸೂಪರಾಗೈತೆ ಸರ್ ಮೂವಿ ಮಾತ್ರ. ಪ್ರತಿಯೊಬ್ಬರ ಜೀವನದಲ್ಲೂ, ಪ್ರತಿಯೊಂದು ಮನೆಯಲ್ಲೂ, ಪ್ರತಿಯೊಬ್ಬರು ಮನೆ ಸಂಸಾರದಲ್ಲೂ ಒಳ್ಳೆ ಸಂಭಾಷಣೆ ಇದೆ, ತುಂಬಾ ಚೆನ್ನಾಗಿದೆ. ಸೂಪರ್ Yuva ಫೈನ್.
ಚೆನ್ನಾಗಿತ್ತು.
Power star is back ಅಷ್ಟೇ. Appu ಅಜರಾಮರ.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ,
ಸೂಪರ್ ಆಗೈತೆ ಸರ್ ಫಿಲಿಮ್, ನೋಡ್ಬೋದು.
ಫಿಲಮ್ ಚೆನ್ನಾಗಿದೆ ಸರ್.
ಹಾಂ,
ಫಿಲಮಲ್ಲಿ ಏನು ಇಷ್ಟ ಆಯಿತು ಕೇಳ್ತಾ ಇದ್ದಾರೆ ಹೇಳು.
ಬಾಕ್ಸಿಂಗ್.
ಸರ್ ಸೂಪರ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ. Appu ಫ್ಯಾನ್ಸಿಂದ ಹಿಡಿದು Yuva ಫ್ಯಾನ್ಸ್ವರೆಗೂ ಎಲ್ಲರೂ ನೋಡ್ಬೋದು ಸರ್. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸರ್. ನೀವು ನೋಡಿ ಸರ್.
ಚೆನ್ನಾಗಿದೆ, family story, it's good for family story.
Super ಇದೆ sir, super.
Mini powerful super picture.
Super ಆಗಿದೆ sir film.
Super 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 ಚೆನ್ನಾಗಿ, ಸೂಪರ್ ಚೆನ್ನಾಗಿದೆ.
ಸೂಪರ್ ಸರ್ ಮೂವಿ ಮಾತ್ರ ಸೂಪರ್ ಸರ್. ಕಾಲು ಹಿಡ್ದ ಸರ್, ಅವ್ರಿಗೆ ಇವ್ರು ಕಾಲು ಹಿಡ್ದ ಸರ್. ಇದು ಮೂವಿ ನೋಡ್ಬಿಟ್ಟು ಬೋಳಿ ಮಕ್ಕಳು ಕೇಳಿ ಸರ್, ಸೂಪರ್ ಅಂತ.
Super movie. Boss ಹೋದ್ಮೇಲೆ ಬಾಸ್ನವರು ಈ ಫಿಲ್ಮ್ ನೋಡ್ದಂಗಾಯ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್.
ಪರವಾಗಿಲ್ಲ, ಚೆನ್ನಾಗಿದೆ. ಏನು ಸರ್? ಸೂಪರ್ ಫೈಟು ಎಲ್ಲ ಚೆನ್ನಾಗೈತೆ
ಸರ್. ಸಕ್ಕತ್ತಾಗಿದೆ. ತಂದೆ ಮಗ ಸೆಂಟಿಮೆಂಟ್ ಸೂಪರ್. ಎರಡನೇ ಸತಿ ನೋಡ್ತಾ ಇರೋದು.
ಹೇಗಿದೆ ಫಿಲ್ಮ್? ಏನು ಇಷ್ಟ?